ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ಈ ಬೇಸಿಗೆ ರಜಾವಧಿಯಲ್ಲಿ ಅಂದರೆ ಬರಗಾಲ ಪರಿಸ್ಥಿತಿಯ ಹಿನ್ನೆಲೆಯಲ್ಲಿ ಶಾಲಾ ಮಕ್ಕಳಿಗಾಗಿ, ಅಂದರೆ ಯಾವ ಮಕ್ಕಳು ಅಂದರೆ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಏನು ವ್ಯಾಸಂಗ ಮಾಡ್ತಾಯಿದ್ದಾರೆ, ಈ ಮಕ್ಕಳಿಗಾಗಿ ಬಿಸಿಯೂಟವನ್ನು ನೀಡಬೇಕು ಅಂತೇಳಿ ಸರ್ಕಾರದ ಮಟ್ಟದಲ್ಲಿ ತೀರ್ಮಾನ ಆಗಿ ಈಗ ಆಲ್ರೆಡಿ ನಮ್ಮ ಇಲಾಖೆಯಿಂದ ಒಂದು ಸುತ್ತೋಲೆ ಕೂಡ ಹೊರಬಿದ್ದಿದೆ. ಅದರ ಅನ್ವಯ ಏನಪ್ಪ ಅಂತಂದರೆ, ಪ್ರತಿದಿನ ಮಕ್ಕಳಿಗೆ ಅಂದರೆ ಈ ಬೇಸಿಗೆ ರಜಾವಧಿಯಲ್ಲಿ ಒಟ್ಟು 41 ದಿನಗಳ ಕಾಲ ಅವರಿಗೆ ಮಕ್ಕಳಿಗಾಗಿ ವಿಶೇಷವಾಗಿರ್ತಕ್ಕಂಥ ಬಿಸಿಯೂಟವನ್ನು ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ಕ್ರಮವನ್ನು ಕೈಗೊಳ್ಳಲಾಗ್ತಾ ಇದೆ. ಅದರ ಬಗ್ಗೆ ಶಿಕ್ಷಕರು ಮತ್ತು ಪೋಷಕರು, ಮುಖ್ಯವಾಗಿ ಪೋಷಕರು ಇದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಬೇಕಾಗತ್ತೆ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ವಿಷಯವನ್ನು ಈ ದಿನ ಒಂದಿಷ್ಟು ಮಾಹಿತಿಯನ್ನು ತಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ಬನ್ನಿ, ಹಾಗಾದರೆ ಏನೆಲ್ಲ ಕ್ರಮಗಳನ್ನು ಅಂದರೆ ಮಕ್ಕಳಿಗಾಗಿ ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಲಾಗುತ್ತೆ, ಶಾಲೆಗೆ ಯಾವ ಯಾವ ಸಮಯದಲ್ಲಿ ಮಕ್ಕಳು ಹೋಗಬೇಕು, ಯಾವ ರೀತಿಯಾಗಿ ಊಟ ಮಾಡಬೇಕು ಮತ್ತು ಯಾವಾಗ ಮಕ್ಕಳು ಬರಬೇಕು ಅನ್ನೋದ್ರ ಬಗ್ಗೆ ಪೋಷಕರಿಗೆ, ಮುಖ್ಯವಾಗಿ ಪೋಷಕರಿಗೆ ಇದು ತಿಳಿಸಬೇಕು ಅನ್ನೋ ಉದ್ದೇಶದಿಂದ ಈ ಮಾಹಿತಿಯನ್ನು ನೀಡ್ತಾ ಇದ್ದೇವೆ. ಸ್ನೇಹಿತರೆ, ರಾಜ್ಯದ ಒಟ್ಟು 223 ಬರಪೀಡಿತ ತಾಲೂಕುಗಳಲ್ಲಿ ಮಧ್ಯಾಹ್ನದ ಬಿಸಿಯೂಟವನ್ನು ನೀಡಬೇಕು ಅಂತೇಳಿ ಶಿಕ್ಷಣ ಇಲಾಖೆ ನಿರ್ಧಾರವನ್ನು ಮಾಡಿದೆ. ಅಂದರೆ 1ನೇ ತರಗತಿಯಿಂದ 10ನೇ ತರಗತಿಯ ಎಲ್ಲ ಮಕ್ಕಳಿಗೂ ಸಹಿತ ಬೇಸಿಗೆ ರಜೆ ಅವಧಿಯಲ್ಲಿ ಊಟ ಸಿಗ್ತಾ ಇದೆ. ಅಂದರೆ ಏಪ್ರಿಲ್ 11ನೇ ತಾರೀಕಿಂದ ಮೇ 28ರವರೆಗೂ ಒಟ್ಟು 41 ದಿನಗಳ ಕಾಲ ಈ ಬಿಸಿಯೂಟವನ್ನು ಮಕ್ಕಳಿಗಾಗಿ ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಆದೇಶ ಹೊರಬಿದ್ದಿದೆ. ಈ ಬಿಸಿಯೂಟ ನೀಡ್ತಕ್ಕಂಥ ವಿತರಣೆಯ ಸಮಯ ಯಾವುದಪ್ಪ ಅಂತಂದರೆ 12:30ರಿಂದ ಒಟ್ಟು 2 ಗಂಟೆವರೆಗೂ ಬಿಸಿಯೂಟವನ್ನು ನೀಡಲಾಗುತ್ತೆ. ಅಂದರೆ ಅಲ್ಲಿವರೆಗೂ ಕ್ಲಾಸ್ ಇರಲ್ಲ. ಮಕ್ಕಳು 12:30ಕ್ಕೆ ಶಾಲೆಗೆ ಬರಬೇಕು. ಮತ್ತು ಅಕಸ್ಮಾತ್ ಲೇಟ್ ಆದರೂ ಸಹಿತ ಒಟ್ಟು 2 ಗಂಟೆವರೆಗೂ ಸಹಿತ ಊಟವನ್ನು ನೀಡಲಾಗುತ್ತೆ. ಇದು ಒಂದು ಸರಿಯಾದಂಥ ಸಮಯಕ್ಕೆ ಊಟವನ್ನು ವಿತರಣೆ ಮಾಡಲಾಗುತ್ತೆ. ಎಲ್ಲೆಲ್ಲಿ ಅಂತಂದರೆ ಸರ್ಕಾರಿ ಶಾಲೆ ಮತ್ತು ಅನುದಾನಿತ ಶಾಲೆಗಳಲ್ಲಿ ಮಾತ್ರ ಈ ಒಂದು ಬಿಸಿಯೂಟದ ವ್ಯವಸ್ಥೆ ಇರುತ್ತೆ. ಇದರ ಬಗ್ಗೆ ಈಗ ಆಲ್ರೆಡಿ ಇಲಾಖೆ ಎಲ್ಲ ಶಾಲೆಯ ಮುಖ್ಯ ಶಿಕ್ಷಕರಿಂದ ಈಗ ಆಲ್ರೆಡಿ ಮಾಹಿತಿಯನ್ನು ಪಡ್ಕೊಳ್ಳಲಾಗಿದೆ. ಇದ್ರ ಬಗ್ಗೆ ಬೇಸಿಗೆ ಉಷ್ಣಾಂಶ ಹೆಚ್ಚಿರ್ತಕ್ಕಂಥ ಜಿಲ್ಲೆಗಳಲ್ಲಿ ಮಾತ್ರ ಶಾಲಾ ಮಕ್ಕಳಿಗೆ ಬೆಳಗ್ಗೆ 10 ಗಂಟೆಯಿಂದ 11:30ರ ಒಳಗಾಗಿ ಅವಧಿಯಲ್ಲಿ ವಿತರಣೆ ಮಾಡಬೇಕು ಅಂತೇಳಿ ಒಂದು ಕ್ರಮವನ್ನು ಕೈಗೊಳ್ಳಬೇಕು ಮುಖ್ಯ ಶಿಕ್ಷಕರು ಅಂತ ಶಿಕ್ಷಣ ಇಲಾಖೆ ಈಗ ಆಲ್ರೆಡಿ ಆದೇಶವನ್ನು ಹೊರಡಿಸಿದೆ. ಈ ಒಂದು ನಿಟ್ಟಿನಲ್ಲಿ ಅಂದರೆ ಬೇಸಿಗೆ ಎಲ್ಲಿ ಬಿಸಿಲು ಜಾಸ್ತಿ ಇರುತ್ತೋ ಅಲ್ಲಿ ಮಾತ್ರ ಬೆಳಗ್ಗೆ 10 ಗಂಟೆಯಿಂದ 11:30 ಒಳಗೆ ಅವ್ರಿಗೆ ಊಟಕ್ಕೆ ಕೊಡಬೇಕು ಅಂತೇಳಿ ತೀರ್ಮಾನವನ್ನು ಕೈಗೊಳ್ಳಲಾಗಿದೆ. ಇದು ಶಾಲಾ ಮಕ್ಕಳ ಮಾಹಿತಿಗೆ ಅನುಗುಣವಾಗಿ ಬಿಸಿಯೂಟವನ್ನು ಸಿದ್ಧಪಡಿಸಿ ಇವರು ಮಕ್ಕಳಿಗೆ ನೀಡ್ತಕ್ಕಂಥದ್ದು ಆ ಶಾಲೆಯ ಮುಖ್ಯ ಶಿಕ್ಷಕರು ಮತ್ತು ಅಡುಗೆಯವರ ಜವಾಬ್ದಾರಿಯಾಗಿರುತ್ತೆ. ಸಿದ್ಧಪಡಿಸಿದ ಆಹಾರವನ್ನು ವ್ಯರ್ಥವಾಗದಂತೆ, ಯಾವುದೇ ಕಾರಣಕ್ಕೂ ಹಾಳಾಗದಂತೆ ಅವರು ಆ ಒಂದು ಶಾಲೆ ಮುಖ್ಯ ಶಿಕ್ಷಕರು ಮತ್ತು ಅಡುಗೆಯವರು ಕ್ರಮವನ್ನು ವಹಿಸಬೇಕಾಗತ್ತೆ. ಬಿಸಿಯೂಟ ವ್ಯವಸ್ಥೆಯನ್ನು ವಿದ್ಯಾರ್ಥಿಗಳು ಮತ್ತು ಪಾಲಕರ ಗಮನಕ್ಕೆ ತಂದು ಬಿಸಿಯೂಟ ಸ್ವೀಕರಿಸುವ ಒಪ್ಪಿಗೆ ಪತ್ರವನ್ನು ಸಹ ಪಡಿಬೇಕು ಅಂತೇಳಿ ಈಗ ಆಲ್ರೆಡಿ ಇಲಾಖೆಯಿಂದ ಸುತ್ತೋಲೆ ಬಂದಿದ್ದು, ಆ ಒಂದು ನಿಟ್ಟಿನಲ್ಲಿ ಈಗ ಆಲ್ರೆಡಿ ಮುಖ್ಯ ಶಿಕ್ಷಕರು ಕ್ರಮವನ್ನು ಕೈಗೊಂಡಿದ್ದಾರೆ. ಬಿಸಿಯೂಟ ಕೇಂದ್ರಗಳನ್ನು ಗುರುತಿಸ್ತಕ್ಕಂಥ ಶಾಲೆಯಲ್ಲಿ 250ಕ್ಕಿಂತ ಹೆಚ್ಚು ಮಕ್ಕಳು ನಿರಂತರವಾಗಿ ಬಿಸಿಯೂಟ ಸ್ವೀಕರಿಸಲು ಹಾಜರಾಗ್ತಾ ಇದ್ದರೆ ಅಂತಹ ಕೇಂದ್ರ ಶಾಲೆಗಳಲ್ಲಿ ಮಾತ್ರ ಮಾತ್ರ ಒಬ್ಬರು ಹೆಚ್ಚುವರಿ ಶಿಕ್ಷಕರನ್ನು ನಿಯೋಜನೆ ಮಾಡಬೇಕು. ಅಂದರೆ ಎಲ್ಲ ಶಾಲೆಗಳಲ್ಲಿ ಒಬ್ಬ ಶಿಕ್ಷಕರಂತೂ ಖಂಡಿತ ಇದ್ದೇ ಇರ್ತಾರೆ. ಅಕಸ್ಮಾತ್ 250 ಮಕ್ಕಳಿಗಿಂತ ಹೆಚ್ಚು ಮಕ್ಕಳು ಆ ಶಾಲೆಗೆ ಬಂದು ಊಟ ಮಾಡ್ತಾ ಇದ್ದಾರೆ ಅಂದರೆ ಇನ್ನೊಬ್ಬ ಶಿಕ್ಷಕರನ್ನು ನಿಯೋಜನೆ ಮಾಡಬೇಕು ಅನ್ನೋದು ತಾವು ಎಲ್ಲರೂ ಸಹಿತ ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಮುಖ್ಯವಾದಂಥ ಮಾಹಿತಿ. ಇಲ್ಲಿ ಮತ್ತು ಅಂತಹ ಒಂದು ಹೆಚ್ಚುವರಿ ಶಿಕ್ಷಕರನ್ನ ನಿಯೋಜನೆ ಮಾಡ್ತಾ ಇದ್ದಾರೆ. ಶಿಕ್ಷಣಾಧಿಕಾರಿಯನ್ನು ತಾಲೂಕು ನೋಡಲ್ ಅಧಿಕಾರಿಯಾಗಿ ಈಗ ಆಲ್ರೆಡಿ ನೇಮಕ ಮಾಡಲಾಗಿದೆ. ಮೇಲ್ವಿಚಾರಣೆಗಾಗಿ ಪ್ರತಿನಿತ್ಯ 2 ಬಾರಿ ಬಿಸಿಯೂಟ ಕೇಂದ್ರ ಶಾಲೆಗೆ ಅವರು ಒಂದು ಭೇಟಿಯನ್ನು ನೀಡ್ತಕ್ಕಂಥದ್ದು. ಆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, CRP, BRP ಮತ್ತು BIRT ಈ ರೀತಿಯಾಗಿ ಒಂದು ಹಂತ ಹಂತವಾಗಿ ಆ ಒಂದು ಶಾಲಾ ಮೇಲ್ವಿಚಾರಕರ ತಂಡವನ್ನು ಸಹ ಈಗ ಆಲ್ರೆಡಿ ನೇಮಕ ಮಾಡಿ ಈಗ ಆಲ್ರೆಡಿ ಆದೇಶ ಹೊರಬಿದ್ದಿದೆ. ಇದರ ಒಂದು ನಿಟ್ಟಿನಲ್ಲಿ ಬೇಸಿಗೆ ರಜಾವಧಿಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂತಹ ಶಿಕ್ಷಕರಿಗೆ ಒಂದು ಗಳಿಕೆ ರಜೆಯನ್ನು ಸಹ ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ಕ್ರಮವನ್ನು ಕೈಗೊಳ್ಳಲಾಗುತ್ತೆ. ಈ ಒಂದು ಶಿಕ್ಷಕರಿಗೆ ಗಳಿಕೆ ರಜೆ ಅವಕಾಶ ಇರೋದರಿಂದ ಶಿಕ್ಷಕರನ್ನು ಅಗತ್ಯಕ್ಕೆ ತಕ್ಕಂತೆ ನಿಯೋಜನೆ ಮಾಡ್ತಕ್ಕಂಥದ್ದು ಶಾಲಾ ಶಿಕ್ಷಣ ಇಲಾಖೆಯ ತನ್ನ ಕಾರ್ಯವನ್ನು ನಿರ್ವಹಿಸಬೇಕು ಅಂತೇಳಿ ಈಗ ಆಲ್ರೆಡಿ ಮಾಹಿತಿಯನ್ನು ಕೊಡಲಾಗಿದೆ.